ಬಾಗಿಲಲ್ಲಿ ನಿಂತಿದ್ದ ಅಧೀರಾಳನ್ನು ನೋಡಿ ನಿಹಾರಿಕಾ ಮುಖದಲ್ಲಿ ವ್ಯಂಗ್ಯವಾದ ನಗು ಮೂಡಿತ್ತು. ತನ್ನ ಹಾಗೂ ಮೃತ್ಯುವಿನ ನಡುವೆ ಏನೋ ನಡೆದಿದೆ ಎಂದು ಅಧೀರಾಗೆ ಅನುಮಾನ ಬರಲಿ ಎನ್ನುವ ಉದ್ದೇಶದಿಂದ ಅವನ ಜೊತೆ ಈ ರೀತಿ ನಡೆದುಕೊಂಡಿದ್ದಳು ನಿಹಾರಿಕಾ. ಮನಸ್ಸಿನಲ್ಲಿ ನಿಹಾರಿಕಾ ಬಗ್ಗೆ ಕೆಂಡದಷ್ಟು ಕೋಪ ಇದ್ದರೂ ಕೂಡ ಅಧೀರಾ ಮುಂದೆ ಶಾಂತವಾಗಿ ನಿಂತಿದ್ದ ಮೃತ್ಯು. ಸದ್ಯದ ಪರಿಸ್ಥಿತಿಯಲ್ಲಿ ನಿಹಾರಿಕಾ ಮೇಲೆ ಕೋಪ ತೋರಿಸುವುದಕ್ಕಿಂತ ಅಧೀರಾಗೆ ಇರೋ ವಿಷಯ ಅರ್ಥ ಮಾಡಿಸುವುದು ಮುಖ್ಯವಾಗಿತ್ತು ಅವನಿಗೆ. ಕೋಪದಲ್ಲಿ ತಮ್ಮಿಬ್ಬರನ್ನೇ ನೋಡುತ್ತಾ ನಿಂತಿದ್ದವಳಿಗೆ, ಅಧೀರಾ, ನೀನು ತಿಳ್ಕೊಂಡ ಹಾಗೆ ಏನೂ ಇಲ್ಲ ಎಂದು ವಿವರಿಸಲು ಹೊರಟವನ ಮಾತನ್ನು ಕೈ ಎತ್ತಿ ಅರ್ಧಕ್ಕೆ ತಡೆದಿದ್ದಳು. ಅಷ್ಟರಲ್ಲಿ ಅವಳ ಮುಂದೆ ಬಂದು ನಿಂತ ನಿಹಾರಿಕಾ ಯಾವುದೇ ರೀತಿಯ ವಿವರಣೆಯನ್ನು ಕೂಡ ನೀಡದೆ ಸಾರಿ ಎಂದು ತಲೆ ತಗ್ಗಿಸಿ ನುಡಿದು ಅಲ್ಲಿಂದ ಹೊರಟು ಹೋಗಿದ್ದಳು. ಅವಳು ಹೊರಟು ಹೋದ ಮೇಲೂ ಕೋಪದಲ್ಲಿ ಮೃತ್ಯುವನ್ನೇ ದಿಟ್ಟಿಸುತ್ತಾ ಮೌನವಾಗಿ ಏನೊಂದು ಮಾತಾಡದೆ ನಿಂತಿದ್ದವಳನ್ನು ನೋಡಿ ಮೃತ್ಯುಗೆ ಚಡಪಡಿಕೆ ಶುರುವಾಗಿತ್ತು. ಅವಳಿಗೆ ನನ್ನ ಮೇಲೆ ಅನುಮಾನ ಏನಾದರೂ ಶುರುವಾಗಿದೆಯಾ? ನಾವಿಬ್ಬರೂ ಆ ರೀತಿ ಇದ್ದಿದ್ದನ್ನು ನೋಡಿ ನನ್ನ ಬಗ್ಗೆ ತಪ್ಪು ತಿಳ್ಕೊಬಿಟ್ಲಾ ಎಂದು ಸಂಕಟದಿಂದ ಅವಳ ಕಡೆ ನೋಡಿದ. ಮತ್ತೊಮ್ಮೆ ಅವಳನ್ನು ತನ್ನಿಂದ ದೂರ ಮಾಡಿಕೊಳ್ಳಲು ಅವನಿಗೆ ಇಷ್ಟ ಇರಲಿಲ್ಲ. ಹೇಗಾದರೂ ಮಾಡಿ ಇಲ್ಲಿ ನಡೆದ ವಿಷಯವನ್ನು ಅವಳಿಗೆ ಅರ್ಥ ಮಾಡಿಸಬೇಕು ಎಂದುಕೊಂಡು ಅವಳ ಕೈ ಹಿಡಿದುಕೊಂಡವನು, ಅದಿ, ನೀನು ನೋಡಿದ ರೀತಿ ಏನೂ ಇಲ್ಲ. ಅವಳು ಒಂದು ಫೈಲ್ ತೋರಿಸುವಾಗ ಜ್ಯೂಸ್ ನನ್ನ ಮೇಲೆ ಚೆಲ್ಬಿಟ್ಲು. ನಾನು ಬೈದೆ ಅಂತ ಅದನ್ನು ಕ್ಲೀನ್ ಮಾಡೋಕೆ ಹತ್ರ ಬಂದಿದ್ಲು ಅಷ್ಟೆ. ಅದನ್ನ ಬಿಟ್ಟರೆ ನಮ್ಮಿಬ್ಬರ ಮಧ್ಯ ಏನೂ ಇಲ್ಲಮ್ಮ, ನನ್ನ ನಂಬು. ಇಂಥ ವಿಷಯದಲ್ಲಿ ನನ್ನ ಮೇಲೆ ಅನುಮಾನ ಪಡಬೇಡವೆ ಹುಡುಗಿ, ತಡ್ಕೊಳ್ಳೋ ಶಕ್ತಿ ನನಗಿಲ್ಲ ಎಂದು ಅದೇ ಸಂಕಟದಿಂದ ಹೇಳಿದ. ಆದರೆ ಅವನಿಂದ ತನ್ನ ಕೈ ಬಿಡಿಸಿಕೊಂಡವಳು, ಮೊದಲು ಊಟ ಮಾಡಿ, ಮಿಕ್ಕಿದ ಆಮೇಲೆ ಮಾತಾಡೋಣ ಎಂದು ಗಂಭೀರವಾಗಿಯೇ ಹೇಳಿ ತಂದಿದ್ದ ಊಟವನ್ನು ಅವನಿಗೆ ಹಾಕಿಕೊಟ್ಟಳು. ಎಲ್ಲವೂ ಕೂಡ ಮೃತ್ಯುಂಜಯನ ಇಷ್ಟದ್ದೇ. ಅವಳು ಹಾಗೆ ಹೇಳಿದ್ದು ಮೃತ್ಯುವಿಗೆ ತನ್ನ ಅಣ್ಣ ಸೂರ್ಯನನ್ನು ನೆನಪಿಸಿತು. ಅವನು ಕೂಡ ಏನಾದರೂ ಮನಸ್ತಾಪ ಬಂದಾಗ ಅದನ್ನು ಆಗ ಮಾತಾಡಲು ಬಿಡದೆ ಊಟ ಮಾಡಿಸುತ್ತಿದ್ದ. ಆದರೆ ಇಂದು ಅವನಿಗೆ ಈ ವಿಷಯ ಬಗೆಹರಿಯದೆ ಊಟ ಗಂಟಲೊಳಗೆ ಇಳಿಯುತ್ತಿರಲಿಲ್ಲ. ಊಟ ಹಾಕಿಕೊಟ್ಟರೂ ತಿನ್ನದೆ ಸುಮ್ಮನೆ ಕುಳಿತಿದ್ದ. ಅಧೀರ ತನ್ನ ಮಾತನ್ನು ನಂಬುತ್ತಿಲ್ಲ ಅನ್ನೋದೇ ಅವನಿಗೆ ಆತಂಕವಾಗುವಂತೆ ಮಾಡುತ್ತಿತ್ತು. ನೋಡೋ ಅಷ್ಟು ಹೊತ್ತು ನೋಡಿದವಳು ಅವನು ತಿನ್ನದೆ ಹಾಗೆ ಕುಳಿತಾಗ ಅವನ ತಟ್ಟೆ ತೆಗೆದುಕೊಂಡು ಅವಳೇ ತಿನ್ನಿಸೋಕೆ ಮುಂದಾದಳು.
ಬೇಡ, ನನಗೆ ಹಸಿವಿಲ್ಲ ಎಂದು ಚೇರಿನಿಂದ ಏಳುತ್ತಿದ್ದವನ ಕೈಯನ್ನು ಹಿಡಿದುಕೊಂಡವಳು, ನಾನು ನಿಮ್ಮ ಜೊತೆ ಮಾತಾಡಬೇಕು, ಮೊದಲು ಊಟ ಮಾಡಿ ಎಂದು ಗಂಭೀರವಾಗಿಯೇ ಹೇಳಿದಾಗ ಇಷ್ಟವಿಲ್ಲದಿದ್ದರೂ ತಿನ್ನೋಕೆ ಶುರು ಮಾಡಿದ. ಇತ್ತ ಕಡೆ ಇಂಗು ತಿಂದ ಮಂಗನ ಹಾಗೆ ಮುಖ ಮಾಡಿಕೊಂಡು ಊಟ ಮಾಡುತ್ತಿದ್ದವನನ್ನು ನೋಡಿ ಜೋರು ನಗು ಬರುತ್ತಿತ್ತು ಅಧೀರಾಗೆ. ಆದರೂ ಅವನನ್ನು ಕಾಡಿಸುವ ಸಲುವಾಗಿ ಅವನ ಮುಂದೆ ಗಂಭೀರವಾಗಿ ಇರುವಂತೆ ನಟಿಸುತ್ತಿದ್ದಳು. ಬೆಳಿಗ್ಗೆ ಅವನು ಕೊಟ್ಟ ಕಾಟಕ್ಕೆ ಈ ನೆಪದಲ್ಲಿ ರಿವೆಂಜ್ ತೆಗೆದುಕೊಳ್ಳುತ್ತಿದ್ದಳು ಹುಡುಗಿ. ಅಧೀರ ತಿನ್ನಿಸಿದಷ್ಟು ತಿಂದವನು ಅವಳ ಮುಖ ನೋಡದೆ ಸುಮ್ಮನೆ ಕುಳಿತ. ಅವಳು ತನ್ನನ್ನು ನಂಬುತ್ತಿಲ್ಲವಲ್ಲ ಎನ್ನುವ ಬೇಸರವಿತ್ತು ಅವನಿಗೆ. ಇದೇ ಕಾರಣಕ್ಕೆ ಪುನಃ ಎಲ್ಲಿ ತನ್ನನ್ನು ಬಿಟ್ಟು ಹೋಗಿ ಬಿಡುವಳು ಎನ್ನುವ ಯೋಚನೆ ಬಂದಾಗ ತಂತಾನೆ ಅವನ ಕಣ್ಣುಗಳು ತುಂಬಿದವು. ಕಾಡಿಸಬೇಕು ಎಂದುಕೊಂಡವಳಿಗೆ ಮೃತ್ಯುಂಜಯನ ಕಣ್ಣು ತುಂಬಿರುವುದನ್ನು ನೋಡಿ ವಿಚಲಿತವಾದಳು. ಎತ್ತಲೋ ನೋಡುತ್ತಾ ಸುಮ್ಮನೆ ಕುಳಿತಿದ್ದವನನ್ನು ನೋಡಿ, ರೀ, ನನ್ನ ಕಡೆ ನೋಡಿ ಎಂದು ಮೃದುವಾಗಿ ಹೇಳುತ್ತಾ ಅವನ ಮುಖವನ್ನು ತನ್ನ ಕಡೆ ತಿರುಗಿಸಿಕೊಂಡಳು. ಆದರೆ ಅವಳಿಂದ ಬಿಡಿಸಿಕೊಂಡು ಪಕ್ಕಕ್ಕೆ ತಿರುಗಿ ಕುಳಿತ. ಅವಳ ಸಿಡುಕ ಯಾವಾಗಲೂ ಸಿಡುಕುತ್ತಾ ಇದ್ದರೆ ಸಹಿಸಿಕೊಂಡು ಬಿಡುತ್ತಾಳೆ. ಆದರೆ ಈ ರೀತಿ ಬೇಸರದಲ್ಲಿ ಇದ್ದರೆ ಅವಳಿಂದ ಸಹಿಸಲು ಆಗಲ್ಲ. ಆಗ ನೇರವಾಗಿ ಅವನ ಎದುರು ಬಂದು ನಿಂತವಳು ಅವನ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವನ ನೋಟಕ್ಕೆ ನೋಟ ಬೆರೆಸಿದಳು. ನಿಮ್ಮ ಮಾತನ್ನು ನಾನು ಕೇಳಿಸ್ಕೊಳ್ಳಿಲ್ಲ ಅಂತ ಬೇಜಾರಾ? ಆದರೆ ನಾನು ಯಾಕೆ ನಿಮ್ಮ ಮಾತು ಕೇಳಿಸ್ಕೋಬೇಕು ಎಂದಳು. ನಾನು ತಪ್ಪು ಮಾಡಿಲ್ಲ ಅನ್ನೋದು ನಿನಗೆ ಗೊತ್ತಾಗಬೇಕು ಅಂದರೆ ನನ್ನ ಮಾತು ಕೇಳಿಸ್ಕೋಬೇಕು ತಾನೆ? ಚಿಕ್ಕ ಮಕ್ಕಳ ರೀತಿ ವಾದ ಕೇಳಿದ. ನೀವು ತಪ್ಪು ಮಾಡಿದ್ದೀರಾ ಅಂತ ನಾನು ಯಾವಾಗ ಹೇಳಿದೆ ಅಥವಾ ಕೇಳಿದೆ ಎಂದಳು. ಅವಳ ಮಾತು ಕೇಳಿ ಅವನ ಹುಬ್ಬುಗಳು ಬೆಸೆದುಕೊಂಡವು. ಅಂದರೆ ಏನು ನಿನ್ನ ಮಾತಿನ ಅರ್ಥ? ಸ್ವಲ್ಪ ಬಿಡಿಸಿ ಹೇಳು, ಸುತ್ತಿ ಬಳಸಿ ಮಾತಾಡಬೇಡ. ತಾಳ್ಮೆಯಿಂದ ಯೋಚಿಸೋ ಅಷ್ಟು ಸಹನೆ ಈಗ ನನಗಿಲ್ಲ. ಆದರೆ ಒಂದಂತೂ ಸತ್ಯ ಅದಿರಾ, ನಾನು ನಿನ್ನ ಜೊತೆ ಅಷ್ಟೇ ಆ ರೀತಿಯೆಲ್ಲ ನಡ್ಕೊಳ್ಳೋದು. ಪ್ಲೀಸ್ ಕಣೆ, ನನ್ನ ಬಗ್ಗೆ ಎಂದು ಹೇಳುತ್ತಿದ್ದವನ ಬಾಯಿಗೆ ಕೈ ಅಡ್ಡ ಇರಿಸಿದಳು ಅಧೀರ. ತನಗೆ ಅರ್ಥ ಮಾಡಿಸಲು ಅವನು ಪರದಾಡುತ್ತಿದ್ದ ರೀತಿ ನೋಡಿ ಬೆರಗಾಗಿದ್ದಳು. ಅವನ ಜೀವನದಲ್ಲಿ ತನಗೆ ಇಷ್ಟೊಂದು ಪ್ರಾಮುಖ್ಯತೆ ಯಾವಾಗಿನಿಂದ ಕೊಟ್ಟನು ಅನ್ನೋದೇ ತಿಳಿಯುತ್ತಿರಲಿಲ್ಲ ಅವಳಿಗೆ. ಇದರ ಜೊತೆಗೆ ಅವನ ಇಳಿ ಬಿದ್ದಿದ್ದ ಮುಖ ನೋಡಿ ತನ್ನ ಮೇಲೆ ತನಗೇ ಬೇಸರವಾಗಿತ್ತು.
ಮೃತ್ಯು, ಒಬ್ಬರ ಮೇಲೆ ನಮಗೆ ಅನುಮಾನ ಇದ್ದಾಗ ಮಾತ್ರ ಅವ್ರು ಕೊಡೋ ಕಾರಣಗಳನ್ನು ಕೇಳೋದು. ಆದರೆ ನನಗೆ ನಿಮ್ಮ ಮೇಲೆ ಯಾವ ಅನುಮಾನ ಕೂಡ ಇರಲಿಲ್ಲ. ನಾನು ಬರೋಕ್ಕೂ ಮುಂಚೆ ಇಲ್ಲೇನು ನಡೀತಿತ್ತು ಅಂತ ನನಗೆ ಮನವರಿಕೆ ಮಾಡಿಕೊಡೋ ಅವಶ್ಯಕತೆ ಇಲ್ಲ ಅಂತಾನೆ ನಾನು ನಿಮಗೆ ಮಾತಾಡೋಕೆ ಬಿಡಲಿಲ್ಲ. ಹಾಗೆ ಸ್ವಲ್ಪ ತರಲೆ ಮಾಡೋಣ ಅಂತ ಸೀರಿಯಸ್ ಆಗಿರೋ ಹಾಗೆ ನಾಟಕ ಮಾಡಿದ್ದಷ್ಟೆ ಎಂದು ಹೇಳಿದವಳ ಮಾತು ಕೇಳಿದ ಮೇಲೆ ಹೋದ ಜೀವ ಬಂದ ಹಾಗೆ ಆಗಿತ್ತು ಅವನಿಗೆ. ಬಿಗಿ ಹಿಡಿದಿದ್ದ ಉಸಿರನ್ನು ಹೊರಗೆ ಬಿಟ್ಟಿದ್ದ. ಕೂಡಲೇ ಅವಳನ್ನು ಎಳೆದುಕೊಂಡು ತನ್ನ ಮಡಿಲಿನಲ್ಲಿ ಕೂರಿಸಿಕೊಂಡವನು ಅವಳ ಕತ್ತಿನ ಬಳಿ ಮುಖ ಹುದುಗಿಸಿದನು. ಅವನಿಂದ ಬಿಡಿಸಿಕೊಂಡು ಏಳಲು ಹೊರಟವಳನ್ನು ಬಿಡದೆ, ಪ್ಲೀಸ್ ಅದಿರ, ಸ್ವಲ್ಪ ಹೊತ್ತು ಹಾಗೇ ಇರು ಎಂದವನು, ತುಂಬ ಭಯ ಆಗೋಗಿತ್ತು ಕಣೆ ಎಂದು ಉಸಿರಿದನು. ನಮ್ಮಿಬ್ರನ್ನ ಹಾಗೆ ನೋಡಿ ನಿನಗೆ ನಿಜವಾಗ್ಲೂ ಏನೂ ಅನ್ನಿಸ್ಲಿಲ್ವಾ ಮತ್ತೊಮ್ಮೆ ಕೇಳಿದ. ನಾನು ಆ ಟೈಮ್ಗೆ ಇಲ್ಲಿಗೆ ಬಂದಿರಲಿಲ್ಲ ಅಂದಿದ್ರೆ ಆ ಹುಡುಗಿ ಕತೆ ಏನಾಗ್ತಾ ಇರ್ತಿತ್ತು ಅಂತ ಅನ್ನಿಸ್ತು ಅಷ್ಟೆ ಎಂದು ಹೇಳಿ ಮುಗುಳು ನಕ್ಕರೆ ಮೃತ್ಯುಗೂ ಕೂಡ ನಗು ಬಂದಿತ್ತು. ನಿಮ್ಮ ಮೇಲೆ ಅನುಮಾನ ಪಡೋದು ಒಂದೇ, ನನ್ನ ಮೇಲೆ ನಾನೇ ಪಟ್ಕೊಳ್ಳೋದು ಒಂದೇ. ಈಗದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡೋಕೆ ಹೋಗಬೇಡಿ ಎಂದವಳ ಕೊರಳಿಗೆ ಮೃದುವಾಗಿ ಚುಂಬಿಸಿ, thank you so much ನಾನು ಇಷ್ಟೊಂದು ಅರ್ಥ ಮಾಡ್ಕೊಂಡಿರೋದಕ್ಕೆ ಎಂದರೆ ಅವನು ಕೊಟ್ಟ ಮುತ್ತಿಗೆ ಅಧೀರ ಮೈ ಕಂಪಿಸಿತು. ಕ್ಷಣದಿಂದ ಕ್ಷಣಕ್ಕೆ ಮೃತ್ಯುವಿನ ಹಿಡಿತ ಬಿಗಿಯಾಗುತ್ತಿದ್ದ ಹಾಗೆ ಅವನಿಂದ ಬಿಡಿಸಿಕೊಂಡು ಎದ್ದು ನಿಂತಳು. ಅವನ ಸನಿಹ ಇದ್ದರೆ ಮಂಜಿನಂತೆ ಕರಗಿ ಹೋಗುತ್ತಾಳೆ ಹುಡುಗಿ. ನಾನು ನಿಮ್ಮ ಹತ್ರ ಏನೋ ಕೇಳಬೇಕು ಎಂದು ಎದ್ದು ನಿಂತವಳನ್ನು ಪುನಃ ಎಳೆದು ತೊಡೆಯ ಮೇಲೆ ಕೂರಿಸಿಕೊಂಡವನು, ಅದನ್ನ ಕೂತ್ಕೊಂಡೇ ಹೇಳು, ನನಗೆ ಕೇಳಿಸುತ್ತೆ ಎಂದನು. ಯಾರಾದರೂ ಬಂದರೆ ಏನು ತಿಳ್ಕೊತಾರೆ? ಅದು ಅಲ್ಲದೆ ನಾನು ತುಂಬ ಭಾರ ಇದ್ದೀನಿ, ಕಾಲು ನೋವು ಬರುತ್ತೆ ಬಿಡಿ ಎಂದರೆ, ಗಂಡನಿಗೆ ಹೆಂಡತಿ ಯಾವತ್ತೂ ಭಾರ ಅಲ್ಲ ಕಣೆ, ಹಾಗೆ ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಕ್ಯಾಬಿನೊಳಗೆ ಯಾರೂ ಬರಲ್ಲ ಎಂದು ಅವಳ ನಡುವಿನ ಸುತ್ತ ಕೈ ಹಾಕಿ ಹಿಡಿದು ಅವಳ ನಡುವಿನ ಮೇಲೆ ಚಿತ್ತಾರ ಬಿಡಿಸೋಕೆ ಶುರು ಮಾಡಿದರೆ ಅಧೀರಾಗೆ ಒಂದು ರೀತಿಯಾಗುತ್ತಿತ್ತು. ಇವನಿಗೆ ಯಾವಾಗಲೂ ನನ್ನ ಸೊಂಟದ ಮೇಲೇ ಕಣ್ಣು. ನಾನು ನಮ್ಮ ಅಮ್ಮನ ಮನೆಗೆ ಹೋಗಿ ಬಂದಮೇಲೆ ಇವನು ತುಂಬಾ ಬದಲಾಗಿದ್ದಾರೆ. ಮೊದಲೆಲ್ಲ ನನ್ನ ಇಷ್ಟೊಂದು ಹತ್ರಕ್ಕೆ ಬಿಡ್ಕೋತಾನೆ ಇರಲಿಲ್ಲ. ನಾನು ಮಾಡೋ ಪ್ರತಿ ಕೆಲಸದಲ್ಲೂ ಒಂದಲ್ಲ ಒಂದು ತಪ್ಪು ಹುಡುಕಿ ಬೈತಾನೆ ಇರ್ತಾಯಿದ್ದ. ಆದರೆ ಈಗೀಗ ನಾನು ಇವನ ಮುಂದೆ ಇದ್ದರೆ ಒಂದೇ ಒಂದು ನಿಮಿಷ ಕೂಡ ಬಿಟ್ಟಿರೋಕೆ ಆಗಲ್ಲ ಅನ್ನೋ ಹಾಗಾಡ್ತಾನೆ ಎಂದು ಯೋಚಿಸುತ್ತಾ ಕುಳಿತಿರುವಾಗ, ಲೇ ಇಲ್ಲೇ ಇದೆಯಾ ತಾನೇ, ಏನೋ ಕೇಳಬೇಕು ಅಂದಲ್ಲ ಕೇಳು. ಆಗ ತನ್ನ ಯೋಚನೆಗಳಿಂದ ಹೊರಗೆ ಬಂದು ನಿಟ್ಟುಸಿರು ಬಿಟ್ಟು ವಿಷಯಕ್ಕೆ ಬಂದಳು.
ಅದು ಅದು ಎಂದು ಕೇಳೋದೋ ಬೇಡವೋ ಎಂದು ರಾಗ ಎಳೆಯುತ್ತಿದ್ದವಳನ್ನು ನೋಡಿ, ರಾಗ ಎಳೆದಿದ್ದು ಸಾಕು, ವಿಷಯಕ್ಕೆ ಬಾರೆ ಎಂದನು. ನಿಮಗೆ ಕುಡಿಯೋ ಅಭ್ಯಾಸ ಇದೆಯಾ ಎಂದು ಕೂಡಲೇ ಕೇಳಿ ಮೌನವಾಗಿ ಕುಳಿತಳು. ಮದುವೆಯಾದ ಇಷ್ಟು ದಿನದಲ್ಲಿ ಒಂದೇ ಒಂದು ದಿನ ಬಿಟ್ಟು ಇನ್ಯಾವತ್ತೂ ಕುಡಿದು ಬಂದಿದ್ದು ಅವಳ ಗಮನಕ್ಕೆ ಬಂದಿರಲಿಲ್ಲ. ಇದರ ಬಗ್ಗೆ ಅಮ್ಮುವಿನ ಬಳಿ ಕೂಡ ಕೇಳಿದ್ದಳು. ಅವಳು ಸಹ ಇಲ್ಲ ಎಂದೇ ಹೇಳಿದ್ದಳು. ಆದರೆ ಮುಂದಿನ ಹೆಜ್ಜೆ ಇಡೋಕ್ಕೂ ಮೊದಲು ಮೃತ್ಯುವಿನ ಬಳಿಯೇ ಕೇಳಿ ಕ್ಲಾರಿಟಿ ಪಡೆದುಕೊಳ್ಳುವ ಸಲುವಾಗಿ ನೇರವಾಗಿ ಅವನ ಬಳಿಯೇ ಕೇಳಿದಳು. ಅವಳ ಪ್ರಶ್ನೆಗೆ ಮುಗುಳು ನಕ್ಕ ಮೃತ್ಯು ಅವಳನ್ನು ತನ್ನ ಕಡೆ ತಿರುಗಿಸಿಕೊಂಡು ಅವಳ ಹಣೆಗೆ ಹಣೆ ತಾಗಿಸಿ, ಲೇ ಹೆಂಡ್ತಿ, ನಾನು ನೋಡಿದ್ರೆ ಕುಡ್ಕನ್ ಥರ ಕಾಣ್ತೀನೇನೆ? ಹೋಗಿ ಹೋಗಿ ನನ್ನಂಥ ಅಮಾಯಕನ ಮೇಲೆ ಅನುಮಾನ ಪಡ್ತೀಯಲ್ಲ. ಅಣ್ಣ ಬದುಕಿದ್ದಾಗ ನಾನು, ಅಣ್ಣ ಮತ್ತು ತರುಣ್ ಮೂರು ಜನ ಯಾವುದಾದ್ರೂ ಪಾರ್ಟಿ ಫಂಕ್ಷನ್ ಇದ್ದಾಗ ಡ್ರಿಂಕ್ಸ್ ಮಾಡ್ತಾಯಿದ್ದೋ ಅಷ್ಟೆ. ಅವನು ಸತ್ತ ಮೇಲೆ ಡ್ರಿಂಕ್ಸ್ ಬಿಟ್ಬಿಟ್ಟೆ ಎಂದು ಕೊನೆ ಕೊನೆಯಲ್ಲಿ ಧ್ವನಿ ತಗ್ಗಿಸಿ ಹೇಳಿದ. ಸೂರ್ಯನ ಜೊತೆ ಕಳೆದ ದಿನಗಳು ನೆನಪಾಗಿತ್ತು ಅವನಿಗೆ. ಅಷ್ಟರಲ್ಲೇ ಯಾರೋ ಕ್ಯಾಬಿನ್ ಡೋರ್ ನಾಕ್ ಮಾಡಿದ ಸದ್ದು ಕೇಳಿದಾಗ ಅವನಿಂದ ದೂರ ಸರಿದು ನಿಂತಳು ಅಧೀರ. ಬಾಗಿಲು ದೂಡಿ ನಗುತ್ತಾ ಒಳಗೆ ಬಂದಿದ್ದಳು ಅಮ್ಮು. ಅವಳನ್ನು ಇಲ್ಲಿ ನೋಡಿ ಆಶ್ಚರ್ಯವಾಗಿತ್ತು ಅಧೀರಾಗೆ. ಬೆಳಿಗ್ಗೆ ಅಷ್ಟೇ ಆಫೀಸ್ಗೆ ಬರಲ್ಲ ಅಂತ ಹೇಳಿ ಹೋದವಳು ಈಗ ಹೇಗೆ ಬಂದಳು ಎಂದು. ಸಾರಿ ಅದ್ಕೆ, ಆಗಲೇ ನಿಮ್ಮ ಹತ್ರ ಸುಳ್ಳು ಹೇಳಿದೆ ಎಂದು ಹಲ್ಲು ಕಿರಿದು ನಕ್ಕವಳು, ಅಣ್ಣ ಬಾರೋ, ನೀನು ಹೇಳಿದ ಹಾಗೆ ಎಲ್ಲ ಅರೇಂಜ್ ಆಗಿದೆ ಎಂದು ಮೃತ್ಯುವಿಗೆ ಹೇಳಿ ಹೊರಟರೆ ಅಧೀರಾಗೆ ಅವರಿಬ್ಬರ ಮಾತು ಅರ್ಥವಾಗಲಿಲ್ಲ. ನಂತರ ಅಧೀರಾ ಕೈ ಹಿಡಿದುಕೊಂಡು ಬಾ ನನ್ನ ಜೊತೆ ಎಂದು ಅವನು ಮುಂದೆ ಹೊರಟರೆ ಎಲ್ಗೆ ಎಂದು ಕೇಳಿದಳು ಅಧೀರಾ. ಗೊತ್ತಾಗುತ್ತೆ ಬಾ ಎಂದು ಒಂದು ಕೈನಲ್ಲಿ ಅವಳ ಕೈ ಹಿಡಿದು ಮತ್ತೊಂದು ಕೈಯನ್ನು ತನ್ನ ಪ್ಯಾಂಟಿನ ಜೇಬಿಗೆ ತೂರಿಸಿ ಅವನ ಕ್ಯಾಬಿನ್ ಇಂದ ಹೊರಗೆ ಕರೆದುಕೊಂಡು ಬಂದ. ಈಗ ಅವನ ಮುಖದಲ್ಲಿ ನಗುವಾಗಲಿ ತುಂಟಾಟವಾಗಲಿ ಯಾವುದೂ ಇರಲಿಲ್ಲ. ಗಂಭೀರವಾದ ನಡಿಗೆಯಲ್ಲಿಯೇ ಅವಳನ್ನು ಮತ್ತೊಂದು ರೂಮ್ಗೆ ಕರೆದುಕೊಂಡು ಬಂದನು. ಅದೊಂದು ದೊಡ್ಡ ಮೀಟಿಂಗ್ ಹಾಲ್. ಆ ಕಂಪನಿಯ ಎಲ್ಲ ಸ್ಟಾಫ್ಗಳು ಕೂಡ ಅಲ್ಲಿಯೇ ಇದ್ದರು. ಅವರೆಲ್ಲರ ಕಡೆ ಒಮ್ಮೆ ನೋಡಿ ಪುನಃ ಮೃತ್ಯುಂಜಯನ ಕಡೆ ನೋಡಿ ಇವನು ಏನು ಮಾಡೋಕೆ ಹೊರಟಿದ್ದಾನೆ ಎಂದುಕೊಂಡು ಹಾಗೆ ನೋಡುತ್ತಾ ನಿಂತಿರುವಾಗಲೇ, ಹಾಯ್ ಎವ್ರಿವನ್, ಇವತ್ತು ಒಂದು ಇಂಪಾರ್ಟೆಂಟ್ ಅನೌನ್ಸ್ಮೆಂಟ್ ಮಾಡೋದಿತ್ತು, ಅದಕ್ಕೆ ನಿಮ್ಮನ್ನೆಲ್ಲ ಕರೆಸಿದ್ದು. ಕೆಲವು ದಿನಗಳ ಹಿಂದೆ ಅಷ್ಟೇ I got married and she is my wife Mrs Adhira Mrityunjaya ಎಂದು ಎಲ್ಲರ ಎದುರು ಅವಳ ಹೆಗಲು ಬಳಸಿ ಹೇಳಿದರೆ ನಂಬಲಾರದವಳಂತೆ ಅವನ ಮುಖವನ್ನೇ ಕಣ್ಣರಳಿಸಿ ನೋಡುತ್ತಾ ಉಳಿದಳು ಅಧೀರ.
ಹೆಂಡತಿಯ ಸ್ಥಾನವನ್ನು ನಿನಗೆ ಎಂದಿಗೂ ಕೊಡುವುದಿಲ್ಲ ಎನ್ನುತ್ತಿದ್ದವನು ಇಂದು ಇಷ್ಟು ಜನರ ಮುಂದೆ ಹೆಂಡತಿ ಎಂದು ಪರಿಚಯ ಮಾಡಿಸಿದ್ದು ಖುಷಿಯಲ್ಲಿ ಕಣ್ಣುಗಳು ತುಂಬುವಂತೆ ಮಾಡಿತ್ತು. ಜೋರಾಗಿ ಚಪ್ಪಾಳೆ ತಟ್ಟುತ್ತಾ ಅವರಿಗೆ ಶುಭ ಕೋರಿದರು. ಇಷ್ಟು ಹೊತ್ತು ಅಲ್ಲಿಯ ಅಲಂಕಾರಗಳನ್ನು ನೋಡಿರಲೇ ಇಲ್ಲ ಅವಳು. ಆ ಹಾಲ್ ಪೂರ್ತಿ ಹೂಗಳಿಂದ ಡೆಕೋರೇಟ್ ಆಗಿತ್ತು. ಸ್ಟೇಜ್ನ ಮೇಲ್ಭಾಗದಲ್ಲಿ ಅಧೀರ ಹಾಗೂ ಮೃತ್ಯುಂಜಯನ ಮುದ್ದಾದ ಫೋಟೋ ಕೂಡ ಹಾಕಿಸಲಾಗಿತ್ತು. ಅಮ್ಮು ಕೂಡ ಅಲ್ಲಿಗೆ ಬಂದು ಕೇಕ್ ಒಂದನ್ನು ಅವರ ಎದುರಿಗೆ ಇರುವ ಟೇಬಲ್ ಮೇಲೆ ಇಟ್ಟು ಕಟ್ ಮಾಡುವಂತೆ ಹೇಳಿದಾಗ ಇಬ್ಬರೂ ಸಹ ಕಟ್ ಮಾಡಿ ಒಬ್ಬರಿಗೊಬ್ಬರು ತಿನ್ನಿಸಿಕೊಂಡು ಖುಷಿಪಟ್ಟಿದ್ದರು. ಸಾರಿ ಅದಕ್ಕೆ, ನಿಮಗೆ ಈ ಸರ್ಪ್ರೈಸ್ ರೆಡಿ ಮಾಡಬೇಕು ಅಂತ ಸುಳ್ಳು ಹೇಳಿ ಬಂದೆ ಎಂದು ಅಧೀರಾ ಬಳಿ ಕ್ಷಮೆ ಕೇಳಿದಳು ಅಮ್ಮು. ಇದೇ ಖುಷಿಗೆ ಈ ತಿಂಗಳಿನಿಂದ ನಿಮ್ಮೆಲ್ಲರ ಸ್ಯಾಲ್ರಿನ ಜಾಸ್ತಿ ಮಾಡಿದ್ದೀನಿ ಎಂದು ಹೇಳಿದಾಗ ಮತ್ತಷ್ಟು ವಿಶಿಲ್ ಹಾಗೂ ಚಪ್ಪಾಳೆಗಳು ಕೇಳಿಬಂದಿದ್ದವು. ಅದಾದ ಮೇಲೆ ಎಲ್ಲರೂ ಅಲ್ಲಿಂದ ಹೋದ ಬಳಿಕ ಅಧೀರಾ ಕೂಡ ಮನೆಗೆ ಹೊರಡುವುದಾಗಿ ತಿಳಿಸಿದಳು. ಅವಳ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟು ಅವಳನ್ನು ಕಳುಹಿಸಿಕೊಟ್ಟಿದ್ದನು ಮೃತ್ಯು. ಅವಳು ಅಲ್ಲಿಂದ ಹೊರಗೆ ಬಂದು ಮನೆಗೆ ಹೋಗುವ ತನಕ ಅವಳನ್ನು ಜೋಡಿ ಕಣ್ಣೊಂದು ಗಮನಿಸುತ್ತಲೇ ಇತ್ತು. ಆ ವಿಷಯ ಅಧೀರಾ ಗಮನಕ್ಕೆ ಬಂದರೂ ಬಾರದವಳ ರೀತಿ ಮನೆ ಕಡೆ ಹೊರಟಿದ್ದಳು. ಮುಂದುವರಿಯುವುದು.